ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರೋಗಾನ ಶೇಷಾನಪಹಂಸಿ ತುಷ್ಟಾ ರುಷ್ಟಾತು ಕಾಮಾನ್ ಸಕಲಾನಭೀಷ್ಟಾನ್ ತ್ವಮಾಶ್ರಿತಾನಾಂ ನ ವಿಪನ್ನರಾಣಾಂ ತ್ವಮಾಶ್ರಿತಾಖ್ಯಾಶ್ರಯತಾಂ ಪ್ರಯಾಂತಿ. ಶ್ರೀ ಜಗಜ್ಜನನ್ಯೈ ನಮಃ. ಶ್ರೀ ಜಗ ಜಗದಂಬಾಯೈ ನಮಃ. ಆತ್ಮೀಯರೇ, ನವರಾತ್ರಿಯ ಸಂದರ್ಭದಲ್ಲಿ ಆರನೇ ದಿವಸವನ್ನು ವಿಶೇಷವಾಗಿ ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡುವುದಕ್ಕಾಗಿ ಮೀಸಲಾಗಿಡ್ತಾರೆ. ಷಷ್ಠೌ ಕಾತ್ಯಾಯಿನೀತಿ ಚ. ಈ ಕಾತ್ಯಾಯಿನಿ ದೇವಿಯನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡುವುದರಿಂದ ವಿವಾಹ ಆಗದೇ ಇರತಕ್ಕಂತಹ ಹೆಣ್ಣು ಮಕ್ಕಳಿಗೆ ಶೀಘ್ರವಾಗಿ ವಿವಾಹ ಆಗ್ತದೆಯಂತೆ. ಈ ದುರ್ಗಿಗೆ ವಿಶೇಷವಾಗಿ ಕೃಷ್ಣನ ತಂಗಿ ಹೇಳುವಂತಹ ಒಂದು ಪದ್ಧತಿಯೂ ಇದೆ, ಕಾತ್ಯಾಯಿನಿ ದೇವಿ. ಈ ಕಾತ್ ಕಾತ್ಯಾಯನಿಗೆ ಮಹಾಮಾಯೆ ಹೇಳುವಂತಹ ಒಂದು ಹೆಸರು ಇರತಕ್ಕಂತಹದ್ದು. ಕಾತ್ಯಾಯನಿ ಮಹಾಮಾಯೆ ಸರ್ವಯೋಗಿನ್ಯಧೀಶ್ವರಿ ವಸುದೇವ ಸುತಂದೇವಿ ಪತಿಮ್ಮೆ ಕುರುತೇ ನಮಃ. ಪತಿಪ್ರಾಪ್ತಿಗಾಗಿ ಈ ಶ್ಲೋಕವನ್ನು ಪಠನ ಮಾಡ್ತಾರೆ. ಅಥವಾ ಈ ಕಾತ್ಯಾಯಿನಿ ಮಂತ್ರದಿಂದಲೇ ಹೋಮವನ್ನು ಮಾಡುವವರು ಇದ್ದ ಇದ್ದಾರೆ ಪ್ರತಿ ಪತಿಪ್ರಾಪ್ತಿಗಾಗಿ. ಈ ಕಾತ್ಯಾಯಿನಿ ದೇವಿಯನ್ನು ವಿಶೇಷವಾಗಿ ಇವತ್ತಿನ ದಿವಸ ಆರಾಧನೆಯನ್ನು ಮಾಡುವುದರಿಂದ ಆರನೇ ದಿವಸ, ಈ ಸಾರಿ ಎರಡು ನವರಾತ್ರಿಗಳು ಬಂದಿದೆ, ಐದನೇ ದಿವಸವನ್ನು ಎರಡು ದಿವಸ ಮಾಡಬೇಕಾಗಿರ್ತಕ್ಕಂತಹದ್ದು. ಅರ್ಥಾತ್ ಸ್ಕಂದಮಾತಾ ದೇವಿಯನ್ನು ಎರಡು ದಿವಸ ಆರಾಧನೆ ಮಾಡಬೇಕು. ಆರನೇ ದಿವಸ ವಿಶೇಷವಾಗಿ ನಾವು ಕಾತ್ಯಾಯಿನಿ ದೇವಿಯ ಸ್ವರೂಪವನ್ನು ನಾವು ಆರಾಧನೆ ಮಾಡಬೇಕಾಗಿರ್ತಕ್ಕಂತಹದ್ದು ಶಕ್ತಿ ಪೂಜೆಯಲ್ಲಿ. ಒಂದು ಸಂದರ್ಭದಲ್ಲಿ ದ್ವಾಪರಾಯುಗದಲ್ಲಿ ಕೃಷ್ಣ ಪರಮಾತ್ಮನು ಹುಟ್ಟುವಂತಹ ಸಂದರ್ಭ. ವಸುದೇವ ದೇವಕಿಯರಿಗೆ ಈಗಾಗಲೇ ಏಳು ಜನ ಮಕ್ಕಳು ಹುಟ್ಟಿ ಆಗಿದೆ. ಆರು ಜನ ಮಕ್ಕಳನ್ನು ಕೊಂದು ಕಳೆದಿದ್ದಾನೆ ಕಂಸ. ಏಳನೆಯ ರೂಪವು ನಾಗರೂಪದಲ್ಲಿ ಹರಿದು ಹೋಗಿ ಮತ್ತೊಂದು ಕಡೆಯಲ್ಲಿ ಜನನವಾಯಿತು ಬಲರಾಮನ ರೂಪದಲ್ಲಿ, ನಂದಗೋಕುಲದಲ್ಲಿ. ಆ ಎಂಟನೇ ರೂಪವೇ ಶ್ರೀಕೃಷ್ಣ ಕೃಷ್ಣ ಎಂಟನೇ ರೂಪವೇ ಶ್ರೀಕೃಷ್ಣನಾಗಿರತಕ್ಕಂಥವನು. ಇವನು ಹುಟ್ಟಿದಾಕ್ಷಣದಲ್ಲೇ ವಸುದೇವನಿಗೆ ಒಂದು ಅಶರೀರವಾಣಿ ಕೇಳಿತು. ಮಹಾವಿಷ್ಣುವೇ, ನಿನ್ನ ಮಗನಾಗಿ ಹುಟ್ಟಿದ್ದೇನೆ, ಕಂಸನ ವಧೆಗಾಗಿ, ಲೋಕವನ್ನು ಉದ್ಧರಿಸುವುದಕ್ಕಾಗಿ. ಆದರೆ ಈ ಸಂದರ್ಭದಲ್ಲಿ ನೀನು ಇವನನ್ನು ನಂದಗೋಕುಲಕ್ಕೆ ತೆಗೆದುಕೊ ತೆಗೆದುಕೊಂಡು ಹೋಗು. ನಂದಗೋಕುಲದಲ್ಲಿ ಇರತಕ್ಕಂತಹ ಹೆಣ್ಣು ಮಗುವನ್ನು ತೆಗೆದುಕೊಂಡು ಬಾ. ವಸುದೇವನು ಅದೇ ರೀತಿಯಲ್ಲಿ ಮಾಡಿದ. ಧೋ ಧೋ ಮಳೆ, ವರ್ಷಧಾರೆ ಮಳೆ ಸುರಿತಾ ಇತ್ತು. ಆ ಸಂದರ್ಭದಲ್ಲೂ ಬುಟ್ಟಿಯಲ್ಲಿ ಬುಟ್ಟಿಯಲ್ಲಿ ಮಗುವನ್ನಿಟ್ಟುಕೊಂಡು ತೆಗೆದುಕೊಂಡು ಹೋಗಿ ಅಲ್ಲಿ ತನ್ನ ಮಗನನ್ನು ಕೃಷ್ಣನನ್ನು ಬಿಟ್ಟು ಅಲ್ಲಿಂದ ಹೆಣ್ಣು ಮಗುವನ್ನು ತೆಗೆದುಕೊಂಡು ಬಂದ. ಕಂಸ ಬಂದ, ಅವನಿಗೆ ಆಶ್ಚರ್ಯ ಆಯಿತು. ಇದೇನಿದು, ಗಂಡು ಮಗು ಆಗ್ತದೆ, ಎಂಟನೇ ಗರ್ಭದಲ್ಲಿ ಹುಟ್ಟಿದಂತಹ ಗಂಡು ಮಗುವಿನಿಂದ ನಿನಗೆ ಮರಣ, ಆದರೆ ಹುಟ್ಟಿದ್ದು ಹೆಣ್ಣಲ್ವೇ? ಆದರೂ ಸಹಿತವಾಗಿ ಕಂಸನ ಕೋಪ, ಆ ಮಗುವನ್ನೇ ಹಿಡಿದು ಅದಕ್ಕೆ ಬಂಡೆಗೆ ಅಪ್ಪಳಿಸಬೇಕು. ಆ ಸಂದರ್ಭಕ್ಕೆ ಅವನ ಕೈಯಿಂದ ಜಾರಿದಂತಹ ಆ ಹೆಣ್ಣು ಮಗು ದುರ್ಗಾ ಅವತಾರವನ್ನು ತಾಳಿ ನಿನ್ನ ಮೃತ್ಯು ನಂದ ನಿನ್ನ ಮೃತ್ಯು ಇನ್ನೊಂದು ಕಡೆಯಲ್ಲಿ ಬೆಳೀತಾ ಇದೆ ಹೇಳುವಂತಹದ್ದನ್ನು ಸೂಚನೆ ಕೊಟ್ಟು ಮರೆಯಾಗಿ ಹೋಯಿತು, ಕಣ್ಮರೆಯಾಯಿತು. ಆ ಮಾಯಾ ದುರ್ಗೆಯೇ ಕಾತ್ಯಾಯಿನಿ ದೇವಿಯಾಗಿರತಕ್ಕಂಥವಳು. ಅವಳ ಆರಾಧನೆಯನ್ನು ಮಾಡಿದಾಗ ವಿವಾಹ ಆಗದೇ ಇರತಕ್ಕಂತಹ ಹೆಣ್ಣು ಮಕ್ಕಳಿಗೆ ಶೀಘ್ರವಾಗಿ ವಿವಾಹ ಪ್ರಾಪ್ತಿಯಾಗ್ತದೆಯಂತೆ. ಅವಳ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಜೊತೆಯಲ್ಲಿ ಮನೆಯಲ್ಲಿ ನೀವು ಆರು ಜನ ಕುಮಾರಿಯರನ್ನ ಕರೆದು ಅವರಿಗೆ ಔತಣಾದಿಗಳನ್ನು ಕೊಟ್ಟು ಆರು ಜನ ಸುಮಂಗರಿಯರನ್ನ ಮನೆಗೆ ಕರೆಸಿ ಅವರಿಗೆ ಸೌಭಾಗ್ಯ ದ್ರವ್ಯಾದಿಗಳನ್ನು ಕೊಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಇವತ್ತಿನ ದಿವಸ ಪರಿಹಾರವಾಗ್ತದೆ. ಸುಖಕ್ಕೋಸ್ಕರವಾಗಿ ಇದನ್ನು ಮಾಡಿಕೊಳ್ಳಿ, ಆ ಕಾತ್ಯಾಯಿನಿ ದುರ್ಗೆಯ ಅನುಗ್ರಹವನ್ನು ಪಡ್ಕೊಳ್ಳಿ, ನಿಮ್ಮ ಕುಟುಂಬದಲ್ಲೇ ಸೌಖ್ಯ ಉಂಟಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕೆಳಗೆ ಬರ್ತಾ ಇರತಕ್ಕಂತಹ ನಂಬರನ್ನು ಬೇಕಾದರೆ ಉಪಯೋಗಿಸ್ಕೊಳ್ಳಿ. ಜಯದುರ್ಗೆ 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 ಇದನ್ನು ಉಚ್ಚಾರ ಮಾಡಿ ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.